ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಕೋರ್ಸ್ ಮೂರು, ಕೋರ್ಸ್ ನಾಲ್ಕು, ಕೋರ್ಸ್ ಐದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನೋಡ್ಕೊಳ್ತಾ ಹೋಗುವ. ಓದಲೇಬೇಕಾಗಿರುವಂತಹ ಪ್ರಶ್ನೆಗಳಿವು. ಇದನ್ನು ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ನೋಡಿಕೊಂಡು ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಮೊದಲಿಗೆ ಕೋರ್ಸ್ ಮೂರರಲ್ಲಿ ಬರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು ಯಾವುದು ಅಂತ ನಾನು ಹೇಳ್ತಾ ಹೋಗ್ತೇನೆ. ಅದರ ರೀತಿಯಲ್ಲಿ ನೀವು ಕೂಡ ಗುರುತನ್ನು ಹಾಕ್ಕೊಳ್ಳಿ. ಬ್ಲಾಕ್ ಒಂದರಲ್ಲಿ ಬಂದಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪ, ವ್ಯಾಖ್ಯೆ, ವ್ಯಾಪ್ತಿ, ವಸ್ತು ವಿಷಯ. ಇದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್. ಪ್ರತ್ಯೇಕ ಪ್ರತ್ಯೇಕವಾಗಿ ಐದು ಅಂಕಕ್ಕೆ ಕೇಳಿದ್ದಾರೆ. ಎಲ್ಲ ಪ್ರಶ್ನೆ ಪತ್ರಿಕೆಗಳು ಕೂಡ ಯಾವುದ ಇದರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ಅವರು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ನೂರಕ್ಕೆ ನೂರು ಶೇಕಡ ಇದರಲ್ಲಿ ಇರುವಂಥ ಯಾವುದಾದ್ರೂ ಒಂದನ್ನು, ಅಂದರೆ ಗ್ರಾಮೀಣ ಸಮಾಜಶಾಸ್ತ್ರ ಸ್ವರೂಪ ಅಥವಾ ಗ್ರಾಮೀಣ ಸಮಾಜಶಾಸ್ತ್ರದ ವ್ಯಾಪ್ತಿ ಅಥವಾ ಗ್ರಾಮೀಣ ಸಮಾಜಶಾಸ್ತ್ರದ ವಸ್ತು ವಿಷಯ, ಇದರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಇದ್ದೇ ಇರುವಂತಹ ಪ್ರಶ್ನೆಯಾಗಿದೆ. ಘಟಕ ಮೂರರಲ್ಲಿ ನೋಡಿದರೆ ಗ್ರಾಮ ಸಮುದಾಯದ ಉಗಮ, ಬೆಳವಣಿಗೆ ಮತ್ತು ವಿನ್ಯಾಸಗಳು. ಅದರ ಉಗಮ ಮತ್ತು ಬೆಳವಣಿಗೆ ಒಂದು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಗ್ರಾಮ ಸಮುದಾಯದ ವಿನ್ಯಾಸಗಳು ಅಥವಾ ಮಾದರಿಗಳು ಐದು ಅಂಕಕ್ಕೂ ಕೂಡ ಕೇಳಿದ್ದಾರೆ. ಘಟಕ ನಾಲ್ಕರಲ್ಲಿ ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು, ಗ್ರಾಮ ಮತ್ತು ನಗರಗಳ ತುಲನೆ, ಅದರ ಪರಸ್ಪರ ಅವಲಂಬನೆ ಯಾವ ರೀತಿ, ಅದರ ವ್ಯತ್ಯಾಸವೇನು ಅಂತ ಹತ್ತು ಅಂಕಕ್ಕೂ ಕೂಡ ಕೇಳಿದ್ದಾರೆ. ಐದು ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆ. ಇನ್ನು ಘಟಕ ಆರರಲ್ಲಿ ಗ್ರಾಮೀಣ ಧರ್ಮ ಅಧ್ಯಯನಕ್ಕಿರುವ ಕಾರಣಗಳೇನು, ಗ್ರಾಮೀಣ ಧರ್ಮವನ್ನು ಯಾಕೆ ಅಧ್ಯಯನ ಮಾಡಬೇಕು ಎನ್ನುವಂತಹ ಪ್ರಶ್ನೆ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಆಮೇಲೆ ಐದು ಅಂಕಕ್ಕೂ ಕೂಡ ಬಂದಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಬ್ಲಾಕ್ ಎರಡರಲ್ಲಿ ನೋಡಿದರೆ ಭೂ ಹಿಡುವಳಿಯ ಸುಧಾರಣೆಗಳ ಉದ್ದೇಶ, ಧ್ಯೇಯವನ್ನು ಕೇಳಿದ್ದಾರೆ. ಇನ್ನು ಪುರದ ಬಗ್ಗೆ ಟಿಪ್ಪಣಿ, ಆಮೇಲೆ ರೈತಾವರಿ ಪದ್ಧತಿಯ ಅರ್ಥ ಕೇಳಿದ್ದಾರೆ. ಇದು ಪುಟ ಸಂಖ್ಯೆ ಇನ್ನೂರ ಐವತ್ತ ಏಳರಲ್ಲಿದೆ. ರೈತಾವರಿ ಪದ್ಧತಿಯ ಅರ್ಥ ನೂರ ಹದಿನಾರನೇ ಪುಟ ಸಂಖ್ಯೆಯಲ್ಲಿದೆ. ನಾನು ಇಲ್ಲಿ ಬರ್ಕೊಂಡು ನಂತರ ಈ ರೀತಿ ಪುಟ ಸಂಖ್ಯೆಯನ್ನು ಬರೆದಿರುವಂಥದ್ದು. ನಾವೀಗ ಈ ರೀತಿ ಎಲ್ಲ ತಯಾರಿಯನ್ನು ಮಾಡಿಕೊಂಡ್ರೆ ಓದಬೇಕಾದ್ರೆ ತುಂಬಾ ಸುಲಭ ಅನ್ನಿಸ್ತದೆ. ನಾವು ಪುಟ ಸಂಖ್ಯೆಯನ್ನೆಲ್ಲ ಇಲ್ಲದಿದ್ದರೆ ಒಂದು ಪುಸ್ತಕದಲ್ಲಿ ಅದು ಎಲ್ಲಿದೆ ಅಂತ ಹುಡುಕಬೇಕಾದ್ರೆ ಸಮಯ ಹೋಗುವಂಥದ್ದು. ಅದರಿಂದ ಮೊದಲೇ ಎಲ್ಲ ತಯಾರಿಯನ್ನು ಮಾಡಿಕೊಂಡ್ರೆ ಓದಬೇಕಾದ್ರೆ ತುಂಬಾ ಸುಲಭ ಆಗ್ತದೆ. ಇನ್ನು ಘಟಕ ಹತ್ತರಲ್ಲಿ ನೀವು ಓದಬೇಕಾಗಿರುವಂಥದ್ದು ಗ್ರಾಮೀಣ ಸಾಕ್ಷರತೆಯ ಸವಾಲುಗಳು, ಗ್ರಾಮೀಣ ಸಮಾಜದ ಸಾಕ್ಷರತೆಯ ಸವಾಲುಗಳು ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಘಟಕ ಹನ್ನೊಂದರಲ್ಲಿ ಪಂಚಾಯತ್ ರಾಜ್ಯ ವ್ಯವಸ್ಥೆಯ ರಚನೆಯ ಕಾರ್ಯಗಳು ಅಥವಾ ಪಂಚಾಯತ್ ರಾಜ್ಯ ವ್ಯವಸ್ಥೆಯ ಪಾತ್ರವನ್ನು ವಿವರಿಸಿ ಅಂತ ಎರಡು ಬಾರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಬ್ಲಾಕ್ ಮೂರರಲ್ಲಿ ಬಂದಿರುವಂತಹ ಪ್ರಶ್ನೆ ನಗರ ಸಮಾಜಶಾಸ್ತ್ರದ ಸ್ವರೂಪ ವ್ಯಾಪ್ತಿಯನ್ನು ವಿವರಿಸಿ.
ಘಟಕ ಹದಿನಾರು, ನಗರಗಳ ವಿಧಗಳು, ನಗರಗಳ ಗುಣಲಕ್ಷಣಗಳನ್ನು ವಿವರಿಸಿ ಎನ್ನುವಂಥದ್ದು. ಘಟಕ ಘಟಕ ಹದಿನೆಂಟರಲ್ಲಿ ನಗರೀಕರಣದ ಸವಾಲುಗಳನ್ನು ಕೇಳಿದ್ದಾರೆ, ಹತ್ತು ಅಂಕಕ್ಕೆ ನಗರೀಕರಣದ ಸವಾಲುಗಳು. ಬ್ಲಾಕ್ ನಾಲ್ಕರಲ್ಲಿ ನಗರ ಬೆಳವಣಿಗೆಯ ಸಿದ್ಧಾಂತಗಳನ್ನು ಕೇಳಿದ್ದಾರೆ. ಎರಡು ವರ್ಷ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆ ಸ್ನೇಹಿತರೆ ಇದು. ಎರಡು ಸಾವಿರದ ಇಪ್ಪತ್ತ ಎರಡರ ಪ್ರಶ್ನೆ ಪತ್ರಿಕೆಯಲ್ಲೂ ಕೇಳಿದ್ದಾರೆ, ಎರಡು ಸಾವಿರದ ಇಪ್ಪತ್ತ ಮೂರರ ಪ್ರಶ್ನೆ ಪತ್ರಿಕೆಯಲ್ಲೂ ಕೇಳಿದ್ದಾರೆ. ನಗರ ಬೆಳವಣಿಗೆಯ ಸಿದ್ಧಾಂತಗಳು, ಅದರಿಂದ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಘಟಕ ಇಪ್ಪತ್ತ ಒಂದರಲ್ಲಿ ನಗರದ ಸಮಸ್ಯೆಗಳು ಹತ್ತು ಅಂಕಕ್ಕೆ ಕೇಳಿದ್ದಾರೆ, ಐದು ಅಂಕಕ್ಕೂ ಕೂಡ ಕೇಳಿದ್ದಾರೆ. ಘಟಕ ಇಪ್ಪತ್ತ ನಾಲ್ಕರಲ್ಲಿ ನಗರ ಯೋಜನೆಯ ಉದ್ದೇಶಗಳು, ನಗರ ಯೋಜನೆಯ ಇತಿಹಾಸವನ್ನು ಕೂಡ ಕೇಳಿದ್ದಾರೆ, ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಕೆಲವೊಂದಿಷ್ಟು ಆಧುನಿಕ ನಗರವು ಹೇಗೆ ಉದಯಿಸಿತು ಐದು ಅಂಕ ಕೇಳಿರುವಂಥದ್ದು. ಸ್ಥಿತ್ಯಂತರ ವಲಯ ಎಂದರೇನು, ಗ್ರಾಮೀಣ ಭಾರತದಲ್ಲಿ ಜೀತ ಪದ್ಧತಿಗೆ ಕಾರಣವೇನು, ಗ್ರಾಮೀಣ ಸಮಾಜದಲ್ಲಿ ಜಾತಿ ಸಂಘರ್ಷಣಕ್ಕೆ ಕಾರಣಗಳೇನು, ಪುಟ ಸಂಖ್ಯೆ ನೂರ ಎಪ್ಪತ್ತಾರರಲ್ಲಿದೆ. ಗ್ರಾಮೀಣ ಭಾರತದಲ್ಲಿ ಜೀತ ಪದ್ಧತಿಗೆ ಕಾರಣ ನೂರ ಎಪ್ಪತ್ತ ನಾಲ್ಕರಲ್ಲಿದೆ ನೋಡಿ. ಇನ್ನು M G N R E G A Mahatma Gandhi ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಉದ್ದೇಶಗಳೇನು, ಚಂಪಾರಣ್ಯ ಚಳುವಳಿಯ ಪ್ರಬಂಧ ಬರೆಯಿರಿ, ನಗರತ್ವ ಬಿಂದು ಜೀವನ ಕ್ರಮ, ನಗರಾಭಿಮುಖ ವಲಸೆಯ ಪರಿಣಾಮಗಳು ಹದಿನೈದು ಅಂಕಕ್ಕೆ ಬಂದಿದೆ, ನೂರ ಎಂಬತ್ತರ ಪುಟದಲ್ಲಿದೆ. ನಗರಾಭಿಮುಖ ವಲಸೆ ಎಂದ ಎಂದರೇನು ಎನ್ನುವಂಥದ್ದು ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇವಿಷ್ಟು ಕೋರ್ಸ್ ಮೂರು ಸಮಾಜಶಾಸ್ತ್ರದಲ್ಲಿ ಬಂದಿರುವಂತಹ ಪ್ರಶ್ನೆಗಳು. ಇನ್ನು ಕೋರ್ಸ್ ನಾಲ್ಕರಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನೋಡುವ. ಅಂತಿಮ ಬಿ ಎ ಸಮಾಜಶಾಸ್ತ್ರ ಕೋರ್ಸ್ ನಾಲ್ಕು, ಸಾಮಾಜಿಕ ಸಮಸ್ಯೆಗಳ ಅಧ್ಯಯನ. ಇದರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಬ್ಲಾಕ್ ಒಂದರಲ್ಲಿ ಸಾಮಾಜಿಕ ಸಂಘಟನೆಯ ಬಗ್ಗೆ, ಸಮುದಾಯಿಕ ವಿಘಟನೆಯ ಬಗ್ಗೆ, ವೈವಾಹಿಕ ಸಂಘರ್ಷಗಳ ಬಗ್ಗೆ ಐದು ಅಂಕಕ್ಕೆ ಬಂದಿದೆ. ಬ್ಲಾಕ್ ಎರಡರಲ್ಲಿ ವರದಕ್ಷಿಣೆ ಹತ್ತು ಅಂಕಕ್ಕೆ, ವೇಶ್ಯಾವೃತ್ತಿಯ ವಿವಿಧ ಕಾರಣಗಳು ಹದಿನೈದು ಅಂಕಕ್ಕೂ ಕೂಡ ಕೇಳಿದ್ದಾರೆ, ಹತ್ತು ಅಂಕಕ್ಕೂ ಕೂಡ ಕೇಳಿದ್ದಾರೆ. ಅಪರಾಧದ ಬಗ್ಗೆ ಐದು ಅಂಕೆ ಐದು ಅಂಕ, ಶಿಕ್ಷೆ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಬಾಲಾಪರಾಧ, ಬಾಲಾಪರಾಧದ ಕಾರಣಗಳು ಹತ್ತು ಅಂಕಕ್ಕೆ, ಮದ್ಯಪಾನ, ಭ್ರಷ್ಟಾಚಾರ, ಭ್ರಷ್ಟಾಚಾರದ ಕಾರಣ ಪರಿಣಾಮಗಳು, ಭ್ರಷ್ಟಾಚಾರವನ್ನು ನಿಯಂತ್ರಿಸುವ ಕ್ರಮಗಳು, ಆತಂಕವಾದದ ವಿವಿಧ ಕಾರಣಗಳು, ಭಿಕ್ಷಾಟನೆ ವಿಸ್ತಾರವಾಗಿ ಪ್ರಬಂಧ ಬರೀಲಿಕ್ಕೆ, ವಯೋವೃದ್ಧರ ಸಮಸ್ಯೆಗಳು, ಯುವ ಅಶಾಂತಿಯ ಪರಿಣಾಮಗಳು. ಬ್ಲಾಕ್ ಮೂರರಲ್ಲಿರುವಂತಹ ಎಲ್ಲ ಘಟಕ ಕೂಡ ಹಾಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ. ಇವೆಲ್ಲ ಕೂಡ ಅಂದರೆ ಬ್ಲಾಕ್ ಮೂರರಲ್ಲಿರುವಂಥ ಎಲ್ಲ ವಿಚಾರಗಳು ಕೂಡ ನಮ್ಮ ಸುತ್ತಮುತ್ತಲೂ ಆಗುವಂಥ ವಿಚಾರಗಳಾದ್ರಿಂದ ಒಮ್ಮೆ ನೋಡ್ಕೊಂಡು ಹೋದರೆ ಬೇಗನೆ ಅರ್ಥ ಆಗ್ತದೆ. ಇವೆಲ್ಲ ಕೂಡ ನಾವು ನಮ್ಮ ಸುತ್ತಮುತ್ತಲೂ ಆಗುವಂಥದ್ದು, ನಮ್ಮ ಸಮಾಜದಲ್ಲಿ ಆಗುವಂತಹ ವಿಚಾರಗಳಾದ್ರಿಂದ ಅದಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನು, ಆ ಪಾಯಿಂಟ್ಸ್ಗಳನ್ನು ಒಮ್ಮೆ ನೋಡಿಕೊಂಡಿಡಿ, ನಂತರ ನಮಗೆ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಮದ್ಯಪಾನ ಇರ್ಬೋದು, ಭ್ರಷ್ಟಾಚಾರ ಇರ್ಬೋದು, ಭಿಕ್ಷಾಟನೆ ಇರ್ಬೋದು, ವಯೋವೃದ್ಧರು ಅಂದರೆ ತುಂಬ ಪ್ರಾಯ ಆದ ನಂತರ ಯಾವ ಸಮಸ್ಯೆಗಳು ಬರುವಂಥದ್ದು, ಇದೆಲ್ಲ ನೋಡಿ ನಮ್ಮ ಸುತ್ತಮುತ್ತಲೂ ನಮ್ಮ ಕುಟುಂಬದಲ್ಲಿ ನಮ್ಮ ಮನೆಯಲ್ಲಿ ನಡೆಯುವಂತಹ ವಿಚಾರಗಳೆಲ್ಲ ಕೂಡ ಇರುವುದರಿಂದ ನಮಗೆ ಅದನ್ನು ವಿವರಿಸಲಿಕ್ಕೆ ಏನೂ ಕಷ್ಟ ಆಗುವುದಿಲ್ಲ. ಒಮ್ಮೆ ಅದರ ಪಾಯಿಂಟ್ಸನ್ನು ಕಲಿಬೇಕು. ನೀವು ಪಾಯಿಂಟ್ಸನ್ನು ಅರ್ಥ ಮಾಡಿಕೊಂಡು ಕಲಿತ್ರೆ ಸುಲಭದಲ್ಲಿ ಎಲ್ಲವನ್ನು ಕೂಡ ವಿವರಿಸ್ತಾ ಹೋಗ್ಬೋದು. ಇನ್ನು ಬ್ಲಾಕ್ ನಾಲ್ಕರಲ್ಲಿ ಬರುವಂತಹ ಪ್ರಶ್ನೆಗಳು ನಿರುದ್ಯೋಗದ ಕಾರಣ ಪರಿಣಾಮಗಳು, ಕಪ್ಪು ಹಣದ ಕಾರಣಗಳು, ಅಪೌಷ್ಟಿಕತೆಯ ಸಮಸ್ಯೆ, ಅಪೌಷ್ಟಿಕತೆಗೆ ಕಾರಣಗಳು, ಮಾಲ್ಥಸ್ ಪೂರ್ವ ಸಿದ್ಧಾಂತ, ಅಧಿಕ ಜನಬಾಹುಳ್ಯತೆ, ಜನನ ನಿಯಂತ್ರಣ ಕ್ರಮ ಜನಬಾಹುಳ್ಯತೆಯನ್ನು ನಿಯಂತ್ರಿಸುತ್ತವೆ ಎನ್ನುವಂತಹ ಪ್ರಶ್ನೆ. ಇವಿಷ್ಟು ಪ್ರಶ್ನೆಗಳು ನಮ್ಮ ಅಂತಿಮ ಬಿ ಎ ಸಮಾಜಶಾಸ್ತ್ರ ಕೋರ್ಸ್ ನಾಲ್ಕರಲ್ಲಿ ನೀವು ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು. ಇನ್ನಿರುವಂಥದ್ದು ಅಂತಿಮ ಬಿ ಎ ಸಮಾಜಶಾಸ್ತ್ರ ಕೋರ್ಸ್ ಐದರಲ್ಲಿ ಯಾವ ಪ್ರಶ್ನೆಗಳನ್ನು ನೀವು ಓದಬೇಕು ಎನ್ನುವಂಥದ್ದು. ಬ್ಲಾಕ್ ಒಂದರಲ್ಲಿ ಇವೆಲ್ಲ ಕೂಡ ಸಾಮಾಜಿಕ ಚಿಂತನೆಯ ಆಚಾರ್ಯರೇನು ಹೇಳಿರ್ತಾರೆ ಎನ್ನುವಂಥದ್ದು. ಈ ಬ್ಲಾಕ್ ಐದರಲ್ಲಿರುವಂತಹ ಸಮಾಜಶಾಸ್ತ್ರವನ್ನು ಒಂದು ಜಾಸ್ತಿ ಸ್ವಲ್ಪ ನೋಡ್ಕೊಳ್ಬೇಕಾಗ್ತದೆ. ಯಾಕಂದರೆ ಸಮಾಜಶಾಸ್ತ್ರಜ್ಞರು ಹೇಳಿರುವಂತಹ ಸಿದ್ಧಾಂತಗಳು, ವಿಚಾರಗಳು ಇಲ್ಲಿರುವುದರಿಂದ ನಮಗೆ ಸ್ವಂತವಾಗಿ ಯಾವುದೇ ವಿವರಣೆಯನ್ನು ಬರೀಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅವರು ಕೊಟ್ಟಿರುವಂತಹ ಸಿದ್ಧಾಂತಗಳನ್ನೇ ಬರೀಬೇಕಾಗ್ತದೆ. ಸಮಾಜಶಾಸ್ತ್ರಜ್ಞರು ಯಾವ ಸಿದ್ಧಾಂತವನ್ನು ಹೇಳಿದ್ದಾರೆ ಅದೇ ಸಿದ್ಧಾಂತವನ್ನು ಬರೀತಾ ಹೋಗಬೇಕು. ಅದರಿಂದ ಇದಕ್ಕೆ ಸ್ವಲ್ಪ ಹೆಚ್ಚಿನ ತಯಾರಿಯನ್ನು ಮಾಡಿಕೊಳ್ಬೇಕು ನೀವು. ಬ್ಲಾಕ್ ಒಂದರಲ್ಲಿ ಸಾಮಾಜಿಕ ಚಿಂತನೆಯ ಪ್ರಾಮುಖ್ಯತೆ, ಸಾಮಾಜಿಕ ಚಿಂತನೆಯ ಲಕ್ಷಣಗಳು, ಸಮಾ ಸಮಾಜಶಾಸ್ತ್ರದಲ್ಲಿ ಸಾಮಾಜಿಕ ಚಿಂತನೆಯ ಸಂಬಂಧ ಬೆಳವಣಿಗೆ, ಇದೆಲ್ಲ ಕೂಡ ಐದು ಅಂಕಕ್ಕೆ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಪ್ಲೇಟೋ ಪ್ಲೇಟೋ ಅವರ ಸಾಮಾಜಿಕ ನ್ಯಾಯದ ಕುರಿತು ಬರೆಯಿರಿ, ಪ್ಲೇಟೋ ಅವರ ದೃಷ್ಟಿಕೋನವನ್ನು ಬರೀರಿ ಅಂತ ಕೇಳಿದ್ದಾರೆ. ಥಾಮಸ್ ಹಬ್ಸ್ ಅವರ ಭೌತಿಕ ಹಿನ್ನೆಲೆ ಐದು ಅಂಕಕ್ಕೆ, ಜಾನ್ ಲಾಕರ್ ಅವರ ರಾಜ್ಯದ ಪರಿಕಲ್ಪನೆ ಐದು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಸೀದಾ ಬ್ಲಾಕ್ ಎರಡಕ್ಕೆ ಬನ್ನಿ. ಅಲ್ಲಿ ನಿಕೋಲೋ ಮೆಕೈವಲಿಯವರ ಬಗ್ಗೆ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಅಗಸ್ಟ್ ಕಾಮ್ಟರವರ ಮೂರು ಹಂತಗಳ ನಿಯಮ ಹತ್ತು ಅಂಕಕ್ಕೆ, ವಿಜ್ಞಾನ ಶ್ರೇಣಿಯ ಕುರಿತು ದೃಷ್ಟಿಕೋನ, ಹರ್ಬರ್ಟ್ ಸ್ಪೆನ್ಸರ್ ಅವರ ವಿಕಾಸ ಸಿದ್ಧಾಂತ ಹದಿನೈದು ಅಂಕಕ್ಕೆ. ಅಗಸ್ಟ್ ಕಾಮ್ಟರವರು ನಮ್ಮ ಸಮಾಜಶಾಸ್ತ್ರದ ಪಿತಾಮಹರಾಗಿದ್ದಾರೆ. ಅದರಿಂದ ಈ ಒಂದು ಪ್ರಶ್ನೆ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಅಗಸ್ಟ್ ಕಾಮ್ಟರವರ ಮೂರು ಹಂತಗಳ ನಿಯಮವನ್ನು ವಿವರಿಸಲಿಕ್ಕೆ ತುಂಬಾ ಸುಲಭ ಇದೆ. ಅರ್ಥ ಮಾಡಿಕೊಂಡ್ರೆ ಇದು ಏನೂ ಕಷ್ಟ ಇಲ್ಲ.
ಎಮಿಲಿ ಡರ್ಕಿಮ್ ಅವರ ಆತ್ಮಹತ್ಯೆಯ ಸಿದ್ಧಾಂತ, ಸಾಮಾಜಿಕ ವಾಸ್ತವಾಂಶ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ನೌಕರಶಾಹಿಯ ಗುಣಲಕ್ಷಣಗಳು ಹತ್ತು ಅಂಕಕ್ಕೆ ಬಂದಿದೆ. ಕಾರ್ಲ್ ಮಾರ್ಕ್ಸ್ರವರ ವರ್ಗೀಕರಿಸಿದ ಅನ್ಯಕ್ರಾಂತಿಯ ರೂಪ, ಮ್ಯಾಕ್ಸ್ ವೆಬರ್ ಅವರ ಕೃತಿಗಳು, ಡಬ್ಲ್ಯೂ ಐ ಥಾಮಸ್ ಅವರ ವ್ಯಕ್ತಿತ್ವ ವರ್ಗೀಕರಣ, ಫ್ರಾಂಕ್ಲಿನ್ ಹೆನ್ರಿ ಗಿಡ್ಡಿಂಗ್ ಅವರ ಪ್ರಭೇದ ಪ್ರಜ್ಞೆ ಪರಿಕಲ್ಪನೆ, ಥಾಮಸ್ ಮೋರ್ರವರದು ಯುಟೋಪಿಯಾ ಗ್ರಂಥದಲ್ಲಿ ಅಭಿವೃದ್ಧಿ ಅಭಿವ್ಯಕ್ತಿಸಿರುವ ಸಾಮಾಜಿಕ ಕ್ರಮದ ಸ್ವರೂಪವನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಇನ್ನು ಬ್ಲಾಕ್ ನಾಲ್ಕಕ್ಕೆ ಬಂದಾಗ ಕಾರ್ಲ್ ಮ್ಯಾನ್ ಹಿಮ್ ಐದು ಅಂಕಕ್ಕೆ ಕೇಳಿದ್ದಾರೆ. ಘಟಕ ಇಪ್ಪತ್ತರಲ್ಲಿ ಮನು ಮಹಿಳಾ ಅಂತಸ್ತು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಬಸವೇಶ್ವರರ ಕಾಯಕದ ಪರಿಕಲ್ಪನೆ ಹತ್ತು ಅಂಕಕ್ಕೆ, ಹದಿನೈದು ಅಂಕಕ್ಕೆ, ಹದಿನೈದು ಅಂಕಕ್ಕೆ, ಹದಿನೈದು ಅಂಕಕ್ಕೆ ಎರಡು ಮೂರು ಪ್ರಶ್ನೆ ಪತ್ರಿಕೆಯಲ್ಲಿ ಬಸವೇಶ್ವರರ ಬಗ್ಗೆ ಕೇಳಿದ್ದಾರೆ. ಬಸವೇಶ್ವರರ ಅನ್ನು ಮತ್ತು ಅಂಬೇಡ್ಕರ್, ಗಾಂಧಿಯವರ ಎಲ್ಲ ರೀತಿಯ ಒಂದು ದೃಷ್ಟಿಕೋನ, ಅವರ ಸತ್ಯಾಗ್ರಹಗಳನ್ನು, ಅವರ ಒಂದು ಕಾಯಕದ ಪರಿಕಲ್ಪನೆ ಅದನ್ನೆಲ್ಲ ನಾವು ಕಲಿಬೇಕು. ಇದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಬಸವೇಶ್ವರರು, Mohan Das Karamchand Gandhi, doctor B R Ambedkar ಅವರ ಎಲ್ಲ ಒಂದು ಅವರ ರೀತಿ ನೀತಿಗಳು, ಅವರ ಒಂದು ಕೆಲಸಗಳು, ಅವರ ಒಂದು ದೃಷ್ಟಿಕೋನಗಳು, ಅವರು ಯಾವ ವಿಚಾರವನ್ನು ಹೇಳಿದರು ಅದನ್ನೆಲ್ಲ ನಾವು ಸರಿಯಾಗಿ ಕಲಿಬೇಕಾಗ್ತದೆ. ಇನ್ನು ಐದು ಅಂಕಕ್ಕೆ ಬಂದಿರುವಂಥ ಪ್ರಶ್ನೆಗಳು ಇಲ್ಲೊಂದಿದೆ. ಸಾಮಾಜಿಕ ಕ್ರಿಯೆ ಲಕ್ಷಣಗಳು, ಸರ್ವೋದಯದ ಅರ್ಥ, ಪ್ರತ್ಯಕ್ಷ ಪ್ರಮಾಣ ಹಂತ, ಪ್ರಭೇದ ಪ್ರಜ್ಞೆಯನ್ನು ವ್ಯಾಖ್ಯಾನಿಸಿ ಎನ್ನುವಂಥದ್ದು. ಧರ್ಮದ ಕುರಿತು ಸ್ವಾಮಿ ವಿವೇಕಾನಂದ ಅವರ ದೃಷ್ಟಿಕೋನವನ್ನು ತಿಳಿಸಿ ಅಂತ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇದೆಲ್ಲ ಕೂಡ ಅಂತಿಮ ಬಿ ಎ ಸಮಾಜಶಾಸ್ತ್ರ ಸಾಮಾಜಿಕ ಚಿಂತನೆಯ ಆಚಾರ್ಯರು ಕೋರ್ಸ್ ಐದರಲ್ಲಿ ಬರುವಂತಹ ಮುಖ್ಯವಾದಂತಹ ಪ್ರಶ್ನೆ ಸ್ನೇಹಿತರೆ, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳಿವು. ಇವೆಲ್ಲ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ನೋಡಿಕೊಂಡು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ತುಂಬಾ ಸಲ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಂಡಿರುವಂಥದ್ದು. ಇದರಲ್ಲಿ ನೀವೇನು ಮಾಡಬೇಕು ಅಂದರೆ, ಈಗ ಬ್ಲಾಕ್ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಬ್ಲಾಕುಗಳಿಂದಲೂ ಕೂಡ ಮೂರು ಮೂರು ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಓದ್ಕೊಳ್ಬೇಕು. ಅವರೇನು ಮಾಡ್ತಾರೆ ಅಂದರೆ ನಾಲ್ಕು ಬ್ಲಾಕಿನಿಂದಲೂ ಕೂಡ ಪ್ರಶ್ನೆಗಳನ್ನು ಆಯ್ಕೆ ಮಾಡಿ ಕೇಳ್ತಾರೆ. ಕೇವಲ ಒಂದು ಬ್ಲಾಕಿನಿಂದ ಮಾತ್ರ ಕೇಳುವಂಥದ್ದಲ್ಲ, ನಾಲ್ಕು ಬ್ಲಾಕಿನಿಂದಲೂ ಕೂಡ ಅವರು ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾರೆ. ಆದ್ದರಿಂದ ನಾವು ನಾಲ್ಕು ಬ್ಲಾಕಿನಿಂದಲೂ ಕೂಡ ಮೂರು ಮೂರು ಪ್ರಶ್ನೆಗಳನ್ನಾದರೂ ಕೂಡ ಕಲಿಬೇಕು. ನಮಗೆ ಸಮಯ ಜಾಸ್ತಿ ಇದೆ, ಓದಲಿಕ್ಕೆ ಸಮಯ ಇದೆ ಅಂತಾದರೆ ಒಂದು ನಾಲ್ಕರಿಂದ ಐದು ಪ್ರಶ್ನೆಗಳನ್ನಾದರೂ ಕಲ್ತುಕೊಳ್ಳಿ. ಇಲ್ಲ ಅಂತ ಆದರೆ ಒಂದೊಂದು ಬ್ಲಾಕಿನಿಂದ ಒಂದು ಎರಡೆರಡು ಪ್ರಶ್ನೆಗಳನ್ನಾದರೂ ಕೂಡ ಕಲಿತಾ ಹೋಗಬೇಕು. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಯಾವತ್ತೂ ಸ್ಕಿಪ್ ಮಾಡಬೇಡಿ, ಅದನ್ನು ಓದ್ಕೊಳ್ಳೇಬೇಕು. ಅದೆಲ್ಲ ಕೂಡ ರಿಪೀಟಾಗಿ ಕೊಡ್ತಾ ಇರ್ತಾರೆ. ಅವರು ಏನು ಮಾಡ್ತಾರೆ ಅಂದರೆ ವರ್ಷವೂ ಕೂಡ ಆ ಪ್ರಶ್ನೆಯನ್ನು ಕೊಡ್ತಾರೆ, ಆದರೆ ಅಂಕಗಳನ್ನು ಬದಲಾಯಿಸ್ತಾರೆ. ಇವಾಗ ಕಳೆದ ವರ್ಷ ಕೊಟ್ಟಿರುವಂತಹ ಪ್ರಶ್ನೆ ಹತ್ತು ಅಂಕಕ್ಕಿದ್ದರೆ ಈ ವರ್ಷ ಅವರು ಅದನ್ನೇನು ಮಾಡ್ತಾರೆ ಅಂದರೆ ಹದಿನೈದು ಅಂಕಕ್ಕೆ ಕೇಳ್ತಾರೆ.
ಈ ವರ್ಷ ಹದಿನೈದು ಅಂಕಕ್ಕೆ ಕೇಳಿದ ಪ್ರಶ್ನೆಯನ್ನು ಮುಂದಿನ ವರ್ಷಕ್ಕೆ ಐದು ಅಂಕದ ಪ್ರಶ್ನೆಯನ್ನಾಗಿ ಕೇಳ್ತಾರೆ. ಈ ರೀತಿಯಲ್ಲಿ ಅಂಕದಲ್ಲಿ ಬದಲಾವಣೆಗಳನ್ನು ಮಾಡ್ತಾರೆ ವಿನಃ ಪ್ರಶ್ನೆ ಅದೇ ಇರ್ತದೆ ಸ್ನೇಹಿತರೆ. ಕೆಲವೊಂದು ಪ್ರಶ್ನೆಗಳು ರಿಪೀಟಾಗಿ ಅದುವೇ ಕೊಟ್ಟಿರ್ತಾರೆ. ಈಗ ಅಗಸ್ಟ್ ಕಾಮ್ಟರವರ ಮೂರು ಹಂತಗಳ ನಿಯಮ ಎರಡು ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಅಗಸ್ಟ್ ಕಾಮ್ಟರವರ ಮೂರು ಹಂತಗಳ ನಿಯಮವನ್ನು ವಿವರಿಸಿ, ಇಲ್ಲ ಎಮಿಲೆ ಡರ್ಕಿಮ್ ಅವರ ಆತ್ಮಹತ್ಯೆಯ ಸಿದ್ಧಾಂತವನ್ನು ವಿವರಿಸಿ ಎನ್ನುವಂತಹ ಪ್ರಶ್ನೆಗಳೆಲ್ಲ ನಾವು ಸ್ಕಿಪ್ ಮಾಡಬಾರ್ದು. ಅವೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ನೀವು ಓದ್ತಾ ಇರಬೇಕಂತಾದ ಓದುವಾಗ ನಿಮಗೆ ಇವು ಇವುಗಳೆಲ್ಲ ತುಂಬಾ ಇಂಪಾರ್ಟೆಂಟ್ ಅಂತ ನಿಮ್ಮ ಮನಸ್ಸಿಗೆ ಅನಿಸಿದರೆ ಅದನ್ನು ಸ್ಕಿಪ್ ಮಾಡಬೇಡಿ. ಅದರ ಪಾಯಿಂಟ್ಸ್ಗಳನ್ನಾದರೂ ಕೂಡ ಕಲಿತು ಇಡಬೇಕು. ಆ ಪಾಯಿಂಟ್ಸ್ಗಳು ತುಂಬಾ ಮುಖ್ಯ ಆಗಿರ್ತದೆ. ನೀವು ಪಾಯಿಂಟ್ಸ್ಗಳು ಇಲ್ಲದಿದ್ದರೆ ನೀವೇನು ಮಾಡಬೇಕು, ನೀವೇ ಪಾಯಿಂಟ್ಸ್ಗಳನ್ನು ಮಾಡಬೇಕು. ಒಮ್ಮೆ ಸಂಪೂರ್ಣವಾಗಿ ಆ ಉತ್ತರವನ್ನು, ಆ ಪುಟಗಳನ್ನೆಲ್ಲ ಓದ್ತಾ ಹೋಗಬೇಕು. ಓದ್ತಾ ಹೋಗಬೇಕಾದ್ರೆ ಅಲ್ಲಿ ಮುಖ್ಯವಾದಂತಹ ಪಾಯಿಂಟ್ಸ್ ಅಂತ ನಿಮಗೆ ಅನಿಸಿದರೆ ಅದಕ್ಕೆ ಅಂಡರ್ಲೈನನ್ನು ಮಾಡಿಕೊಳ್ಳಿ, ಗುರುತನ್ನು ಹಾಕ್ಕೊಳ್ಳಿ. ನಂತರ ಆ ಪಾಯಿಂಟ್ಸನ್ನು ನಿಮ್ಮ ಪಾಯಿಂಟ್ಸ್ ಬುಕ್ ಮಾಡ್ತಾ ಇದ್ದೀರಿ ಅಂತಾದರೆ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಆ ಪಾಯಿಂಟ್ಸ್ಗಳನ್ನು ಬರೆದಿಡಿ. ಇಲ್ಲ ಅಂತಾದರೆ ನೀವು ಟೆಕ್ಸ್ಟ್ ಬುಕ್ಕಲ್ಲೇ ಓದ್ತೀರಿ ಅಂತಾದರೆ ಟೆಕ್ಸ್ಟ್ ಬುಕ್ಕಲ್ಲಾದರೂ ಗುರುತನ್ನು ಹಾಕ್ಕೊಂಡು ಇಡಿ. ಒಂದು ಗುರುತನ್ನು ಹಾಕ್ಕೊಂಡ್ರೆ ನಮಗೆ ಓದಲಿಕ್ಕೆ ಕೂಡ ಸಹಾಯ ಆಗ್ತದೆ. ಇವಾಗ ನೋಡಿ, ಇಲ್ಲಿ ಆತ್ಮಹತ್ಯೆಯ ಅಧ್ಯಯನದಲ್ಲಿ ಪಾಯಿಂಟ್ಸನ್ನು ಕೊಡಲಿಲ್ಲ. ನಾವೇ ಏನು ಮಾಡಬೇಕು, ಈ ರೀತಿಯಾಗಿ ಪೆನ್ಸಿಲ್ ಪೆನ್ಸಿಲ್ ಅಥವಾ ಪೆನ್ನಲ್ಲಿ ನೀವು ಗುರುತನ್ನು ಹಾಕ್ಕೊಂಡು ಇಟ್ಕೊಳ್ಳಿ. ಆವಾಗ ನಿಮಗೆ ಓದಲಿಕ್ಕೂ ಕೂಡ ಸಹಾಯ ಆಗ್ತದೆ. ಮುಂದಿನ ಸಲ ಓದಬೇಕಾದ್ರೆ ಅದು ಯಾವತ್ತೂ ನಮಗೆ ಬೇಗ ಓದಲಿಕ್ಕೆ ಸಹಾಯ ಮಾಡ್ತದೆ. ಇಲ್ಲಾಂದರೆ ಪುನಃ ಆರಂಭದಿಂದ ಓದ್ತಾ ಹೋಗಬೇಕಲ್ವ, ಅದಕ್ಕೋಸ್ಕರ ನೀವು ತಯಾರಿಯನ್ನು ಮಾಡಿಕೊಳ್ಬೇಕಾದ್ರೆ ಗುರುತನ್ನು ಹಾಕ್ಕೊಳ್ಳುವ ಕೆಲಸ, ಅಲ್ಲಿ ಅಂಡರ್ಲೈನನ್ನು ಮಾಡುವಂತಹ ಕೆಲಸಗಳನ್ನೆಲ್ಲ ಮಾಡಿಕೊಳ್ಳಿ. ಈ ತಿಂಗಳಲ್ಲಿ ನೀವು ಏನು ಮಾಡಿ ಅಂದರೆ, ಇನ್ನೂ ಕೂಡ ನಿಮಗೆ ಎರಡು ಮೂರು ತಿಂಗಳ ಕಾಲಾವಕಾಶ ಇದೆ ಇನ್ನೂ ಪರೀಕ್ಷೆಗೆ. ಅಕ್ಟೋಬರ್ ನವಂಬರ್ನಲ್ಲಿ ಪರೀಕ್ಷೆಗಳು ಬರೋದ್ರಿಂದ ನೀವೇನು ಮಾಡಬೇಕು ಅಂದರೆ, ಈ ತಿಂಗಳು ಫುಲ್ ಏನು ಮಾಡಿ ಅಂದರೆ ಗುರುತನ್ನು ಹಾಕ್ಕೊಳ್ಳುವಂತಹ ಕೆಲಸಗಳನ್ನೆಲ್ಲ ಮಾಡಿಕೊಳ್ಳಿ. ಪ್ರತಿಯೊಂದು ವಿಷಯಗಳಲ್ಲಿ ಇರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದಿದೆ ಅಂತ ನೋಡಿಕೊಂಡು ಮುಖ್ಯವಾದ ಪ್ರಶ್ನೆಗಳಿಗೆ ಈ ರೀತಿಯಲ್ಲೆಲ್ಲ ಗುರುತನ್ನು ಹಾಕಿ ಇಡಿ. ಯಾವುದನ್ನು ಓದ್ಕೊಳ್ಬೇಕು, ಯಾವುದನ್ನೆಲ್ಲ ತುಂಬಾ ಇಂಪಾರ್ಟೆಂಟ್ ಎನ್ನು ಎನ್ನುವಂತಹದ್ದನ್ನು ಮೊದಲಿಗೆ ಗುರುತನ್ನು ಹಾಕ್ಕೊಳ್ಳಿ. ಅದರ ನಂತರದಲ್ಲಿ ಓದಲಿಕ್ಕೆ ಆರಂಭವನ್ನು ಮಾಡಬೇಕು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾನು ಎಲ್ಲ ಕೂಡ ಪ್ರತಿಯೊಂದು ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನೆಲ್ಲ ಹೇಳ್ತಾ ಹೋಗ್ತೇನೆ. ಸಾಧ್ಯ ಆದರೆ ವಿವರಣೆಯನ್ನು ಕೂಡ ಕೊಡ್ತಾ ಹೋಗ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.